Hello guys, Saanu Maahi ವ್ಲಾಗ್ಸ್ಗೆ ಸ್ವಾಗತ ಸುಸ್ವಾಗತ. ನೀವೆಲ್ಲ ಚೆನ್ನಾಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಸೊ ಇವಾಗ ಗುರುವಾರ ಈವ್ನಿಂಗಿಂದ I thi I mean night ನೈಟಿಂದ start ಮಾಡ್ತಾಯಿದ್ದೀನಿ. ನಾಳೆ ಹೆಂಗೂ ವಾರ ಅಲ್ವಾ, ಸೊ ತಿಕ್ಕಿ ತೊಳೆದೆಲ್ಲ ಮಾಡಲೇಬೇಕು. ಯಾರೆಲ್ಲ ತಿಕ್ಕಿ ತೊಳೆದು ಮಾಡಿ ಬ್ಯುಸಿಯಾಗಿದ್ದೀರಾ ಕಾಮೆಂಟ್ ಮಾಡಿ. ಹಾಗೆ ಇವಾಗ ಒಂದು ಸ್ಪೆಷಲ್ ರೆಸಿಪಿ ಶೇರ್ ಮಾಡೋಣ ಅಂತ, ಅಂದರೆ non veg, not a veg, non veg ಆಗಿರುತ್ತೆ. ಸೊ ವ್ಲಾಗ್ ಜೊತೆಗೆ ಒಂದು ಚಿಕ್ಕದಾಗಿ ಸಿಂಪಲ್ ರೆಸಿಪಿ ಶೇರ್ ಮಾಡೋಣ ಅಂತ. ನೋಡಿ, ಇಲ್ಲಿ ಆನಿಯನ್ ಆ್ಯಂಡ್ ಈರುಳ್ಳಿ ಮೆಣಸಿನ್ಕಾಯಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನಾನು ಒಂದು ಕಡೆಯಿಂದ. ಇನ್ನು ಒಂದು ಕಡೆಯಿಂದ ಎಗ್ ಬಾಯ್ಲ್ ಮಾಡ್ತಾಯಿದ್ದೀನಿ. ಎಗ್ ಬಾಯ್ಲ್ ಯಾಕೆ ಓಪನ್ ಮಾಡ್ತಾಯಿದ್ದೀನಿ ಅಂದರೆ ಅದು ನೀರೆಲ್ಲ ಕೆಳಗಡೆ ಬರ್ತಾಯಿದೆ ಅದಕ್ಕೆ. ಸೊ ಇವಾಗ ಇದೆಲ್ಲ ಕಟ್ ಮಾಡಿ ಆಮೇಲೆ ಸಿಗ್ತೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಮಸ್ಟ್ ಆ್ಯಂಡ್ should ನೀವು ಸಬ್ಸ್ಕ್ರೈಬ್ ಮಾಡಿ. ಆಮೇಲೆ ಪ್ಲೀಸ್ ಒಂದು ಲೈಕ್ ಮಾಡೋದು ಮರಿಬೇಡಿ. ಹಾಗೆ ಹೇಳ್ತಾ ಬನ್ನಿ ಬನ್ನಿ ತರಕಾರಿ ಕಟ್ ಮಾಡೋಣ, ಮಾತಾಡ್ತಾ ಕೂತ್ರೆ ಆಗಲ್ಲ ಅಲ್ವಾ.
ಹಾಗೆ ಈವ್ನಿಂಗ್ ನೋಡಿ ಯಾವ ಥರ ಮಳೆ ಬರ್ತಾ ಇದೆ ಅಂದರೆ ಸರಿಯಾಗಿ ಮಳೆ ಬಂದಿತ್ತು. ಸೊ ಇವಾಗ ಏನು ರೆಸಿಪಿ ಮಾಡೋಣ ಅಂತ ಕಟ್ ಮಾಡ್ತಾ ಇದ್ದೀನಿ ಟೊಮೆಟೊಸ್ ಎಲ್ಲ.
ನೋಡಿ ಗಾಯ್ಸ್, ಇವಾಗೆಲ್ಲ ತರಕಾರಿ ಕಟ್ ಮಾಡಿದ್ದೀನಿ. ಮೆಣಸಿನ್ಕಾಯಿನ ಮಾತ್ರ ಈ ಥರ ನೋಡಿ ಮಧ್ಯದಲ್ಲಿ ಸ್ಪ್ಲಿಟ್ಸ್ ಹಾಕ್ಕೊಂಡಿದ್ದೀನಿ ಈ ಥರ. ನಮ್ಮನೆ ಸ್ವಲ್ಪ ಖಾರ ಮನೆಯವ್ರು ಮಾತ್ರ ನಮ್ಮ ಮನೆಯವರು ಮಾತ್ರ ತಿನ್ನೋದು. ಸೊ ಈ ಥರ ಸ್ಪ್ಲಿಟ್ ಮಾಡ್ಕೊಂಡಿದ್ದೀನಿ, ತುಂಬ ಅಲ್ಲ, ಈ ಥರ ಸ್ಪ್ಲಿಟ್ ಮಾಡಿಕೊಂಡ್ರೆ ಸಾಕು ಅಂತ. ಹಾಗೆ ಇಲ್ಲಿ ಎಗ್ಗೇನು ಬಾಯ್ಲ್ ಆಗಿದೆ ಅಲ್ವಾ.
ಆಮೇಲೆ ಈ ಬಾಯ್ಲ್ಡ್ ಆಗಿರೋ ಎಗ್ಗಿಗೆ ಕಟ್ಸ್ ಹಾಕ್ತಾ ಇದ್ದೀನಿ. ಕಟ್ಸ್ ಯಾಕೆ ಅಂದರೆ ನಾವೇನು ಎಗ್ ಕರಿ ಮಸಾಲ ಮಾಡ್ತಾ ಇದ್ದೀವಲ್ಲ, ಅದ್ರ ಒಳಗಡೆ ಹೋಗಬೇಕು ಅಂತ. ಸೊ ಇವಾಗ ಸ್ವಲ್ಪ ಮಳೆ ಇನ್ನೊಂದು ಸತಿ ಬಂತು, ನೋಡ್ತಾ ಇದ್ದೆ, ಅದೇ ನೋಡಿಕೊಂಡು ಸ್ವಲ್ಪ ಹೊರಗಡೆ ನಿಂತ್ಕೊಂಡಿದ್ದೆ. ಫುಲ್ ಕತ್ತಲೆ. ಒಂದು ಪ್ಯಾನಿಗೆ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಎಗ್ಗನ್ನ ಹಾಕಿ ಫ್ರೈ ಮಾಡಿಕೊಡಿ ನೋಡಿ ಈ ಥರ. ಅದು ಚೆನ್ನಾಗಿ ಫ್ರೈ ಆಗಬೇಕು. ಕೆಲವೊಬ್ಬರಿಗೆ ತುಂಬ ಫ್ರೈ ಆದರೆ ಇಷ್ಟ ಆಗುತ್ತೆ, ಕೆಲವೊಬ್ರಿಗೆ ಸ್ವಲ್ಪ, ನಮ್ಗೆ ಸ್ವಲ್ಪ ಲೈಟಾಗಿ ಫ್ರೈ ಆದರೆ ಇಷ್ಟ ಆಗುತ್ತೆ ನೋಡಿ ಈ ಥರ. ಸೊ ಇದಕ್ಕೆ ನೆಕ್ಸ್ಟ್ ಬೇಕಾಗಿರೋದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಆಮೇಲೆ ಮೆಣಸಿನ್ಕಾಯಿ, ಈರುಳ್ಳಿ, ಟೊಮೆಟೊ, ಇದೆಲ್ಲ ಸುಣ್ ಸಣ್ಣಕ್ಕೆ ಕಟ್ ಮಾಡ್ಕೋಬೇಕು. ಹಾಗೆ ಇದಕ್ಕೆ ಕಡಿ ಮಸಾಲ, ಗರಂ ಮಸಾಲಾಸ್ ಏನು ಬೇಕಂದರೆ ಚಕ್ಕೆ, ಲವಂಗ, ಕಾಳುಮೆಣಸು, ಸೋಂಪು, ಏಲಕ್ಕಿ, ಒಂದು ಏಲಕ್ಕಿ. ಸೊ ಇದನ್ನು ಬಿಸಿ ಪ್ಯಾನಿಗೆ ಹಾಕಿ ಫ್ರೈ ಮಾಡ್ಕೊಳ್ಳಿ. ಆಮೇಲೆ ಸ್ವಲ್ಪ ಸಿಡ್ದಾದಮೇಲೆ ಇದಕ್ಕೆ ಏನು ಗ್ರೀನ್ ಚಿಲ್ಲಿ ಏನು ಸ್ಪ್ಲಿಟ್ ಮಾಡಿದ್ದೀವಲ್ಲ ಮಿಡಲಲ್ಲಿ, ಅದನ್ನು ಹಾಕ್ಕೊಳ್ಳಿ. ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ಳಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ ಮೇಲೆ ಇದಕ್ಕೆ ಆನಿಯನ್ ಚಿಕ್ಕದಾಗಿ ಹೆಚ್ಚಿದ್ದೀವಲ್ಲ, ಆ ಆನಿಯನ್ನ ಹಾಕ್ಕೊಳ್ಬೇಕು. ಆನಿಯನ್ನ ಚೆನ್ನಾಗಿ ಮಿಕ್ ಸ್ವಲ್ಪ ಸಾಲ್ಟ್ ಜೊತೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ಇಲ್ಲಾಂದರೆ ಹಸಿ ಹಸಿ ವಾಸನೆ ಬರುತ್ತಲ್ಲ. ಸೊ ಆನಿಯನ್ನ ಫಸ್ಟು ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಸಾಲ್ಟ್ ಆ್ಯಡ್ ಮಾಡ್ತಾ ಇದ್ದೀನಿ ನೋಡಿ. ಇದು ರುಚಿಗೆ ತಕ್ಕಷ್ಟು ಸಾಲ್ಟ್ ಇವಾಗಲೇ ಆ್ಯಡ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಮೆಣಸಿನ್ಕಾಯಿ ಎಲ್ಲ ಸ್ಪ್ಲಿಟ್ ಆಗಿರೋದು ಈ ಥರ ಇದೆ ನೋಡಿ. ಹಾಗೆ ಮಸಾಲ ಏನೇನು ಬೇಕು ಅಂದರೆ ಚಿಲ್ಲಿ ಮಸಾಲ, ಹಳದಿ, ಎಗ್ ಮಸಾಲ ಮತ್ತು ಗರಂ ಮಸಾಲ, ಎಷ್ಟು ಮಸಾಲ ಬೇಕಾಗುತ್ತೆ. ಸೊ ಈಗ ಆನಿಯನ್ ಫ್ರೈ ಆದಮೇಲೆ ಅದಕ್ಕೆ ಇವಾಗ ನಾನು ಹೇಳಿರೋ ಮಸಾಲಾಸೆಲ್ಲ ಆ್ಯಡ್ ಮಾಡಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಹಾಗೆ ಇದಕ್ಕೆ ನೀರು ಆ್ಯಡ್ ಮಾಡೋದು ಬೇಡ. ನೀರಿನ ಏನು ನೀರು ಹಾಕೋದ್ರಿಂದ ಮಸಾಲ ಟೇಸ್ಟ್ ಬೇರೆ ಥರ ಆಗುತ್ತಲ್ವ. ಸೊ ಇದಕ್ಕೆ ಟೊಮೆಟೊ ಹಾಕ್ತಾಯಿದ್ದೀನಿ. ಟೊಮೆಟೊ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಟೊಮೆಟೊದಲ್ಲೇ ಆಲ್ರೆಡಿ ನೀರಿರುತ್ತಲ್ವ, ಸೊ ಟೊಮೆಟೊನೇ ನೀರು ಬಿಡುತ್ತೆ. ಸೊ ಈ ಥರ ನೋಡಿ, ಫುಲ್ಲು ರೆಡ್ಡಿಶ್ ನೋಡುವಾಗಲೇ ಹಂಗೆ ತಿನ್ಕೊ ಹಿಂಗೆ ತಿನ್ಕೊಂಡ್ರೆ ಟೊಮೆಟೊ ಗೊಜ್ಜಾಗುತ್ತೆ. ಸೊ ಇವಾಗ ನೋಡಿ ಚೆನ್ನಾಗಿ ಫ್ರೈ ಆಗಿದೆ, ಎಣ್ಣೆ ಎಲ್ಲ ಬಿಟ್ಟಿದೆ ನೋಡಿ ಮಸಾಲೆಯಿಂದ. ಇವಾಗ ಒಂದು ಕಪ್ಪು ನೀರು ಹಾಕ್ತಾಯಿದ್ದೀನಿ. ಒಂದು ಕಪ್ ನೀರು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ಬೇಕು ಇದನ್ನ. ಕುದಿಸ್ಕೊಂಡು ಇದಕ್ಕೊಂದು ಸ್ವಲ್ಪ ಕರಿಬೇವು ಸೊಪ್ಪು ಆ್ಯಡ್ ಮಾಡ್ತಾಯಿದ್ದೀನಿ ನಾನು. ನೋಡಿ, ಕರಿಬೇವಿನ ಸೊಪ್ಪು ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ನಿಮಗೆ ಆಪ್ಷನಲ್ ಕರಿಬೇವು ಸೊಪ್ಪು, ನನಗೆ ಕರಿಬೇವು ಸೊಪ್ಪು ಇಷ್ಟ ಇರೋದ್ರಿಂದ ಕರಿಬೇವು ಸೊಪ್ಪು ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಇದು ಚೆನ್ನಾಗಿ ಫ್ರೈ ಆದಮೇಲೆ ಸ್ವಲ್ಪ ಪೆಪ್ಪರ್ ಹಾಕಿ ಇದಕ್ಕೆ ಸ್ವಲ್ಪ ಮಿಕ್ಸ್ ಕೊಟ್ಟು ಇದಕ್ಕೆ ಎಗ್ ಆ್ಯಡ್ ಮಾಡ್ತಾಯಿದ್ದೀನಿ. ನಾವೇನು ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ ಆ ಎಗ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಒಂದೊಂದಾಗಿ ಆ್ಯಡ್ ಮಾಡಿಲ್ಲ ಅಂದರೆ ಮೊಟ್ಟೆ ಒಡೆದೋಗುತ್ತಲ್ವ. ಸೊ ಇದನ್ನ ಒಂದು ಫೈವ್ ಮಿನಿಟ್ಸ್ ಮುಟ್ಟೋದು ಬೇಡ. ಆಮೇಲೆ ಫೈವ್ ಮಿನಿಟ್ಸ್ ಆದಮೇಲೆ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ಉಪ್ಪು ಖಾರ ಎಲ್ಲ ಒಳಗಡೆ ಹೋಗುತ್ತೆ. ಎಗ್ ಏನು ಕಟ್ಸ್ ಹಾಕಿದ್ದೀವಲ್ಲ ಅದರಿಂದ ಒಳಗಡೆ ಹೋಗುತ್ತೆ ಎಗ್ ಒಳಗಡೆ. ಆಮೇಲೆ ಇದಕ್ಕೆ ಲಾಸ್ಟಿಗೆ ಗ್ಯಾಸ್ ಬಂದ್ ಮಾಡುವಾಗ ಕಸೂರಿ ಮೇಥಿ ಹಾಕಿದರೆ ರೆಡಿ. ನೆಕ್ಸ್ಟ್ ಇವಾಗ ಚಪಾತಿ ಮಾಡೋಣ ಅಂತ ನಮ್ಮ ಮನೆಯವ್ರು ಹಿಟ್ಟು ಕಲಿಸ್ಕೊಟ್ಟಿದ್ದಾರೆ. ಹಿಟ್ಟು ಕಲಿಸ್ತಾ ಇದ್ದೀನಿ ನೋಡಿ.
ಹಾಗೆ ಇಲ್ಲಿ ಚಪಾತಿಗೆ ಚಪಾತಿ ಉಂಡೆ ಕಟ್ತಾ ಇದ್ದೀನಿ, ಗೋಧಿ ಉಂಡೆ. ಸೊ ಈ ಥರ ಮಾಡಿ ಬೇಗ ಬೇಗ ಮಾಡಿಟ್ರೆ ಆಗುತ್ತಲ್ವ ಅಂತ.
ಸೊ ಇವಾಗ ಚಪಾತಿ ಚಪಾತಿ ಅಂತ ಹೇಳುವಾಗ ನಾನು ಮದುವೆ ಆಗಿದ್ದು ಫಸ್ಟಲ್ಲಿ ನಂಗೆ ಚಪಾತಿನೇ ಹಾಕೋಕೆ ಬರ್ತಾಯಿರಲಿಲ್ಲ. ತುಂಬ ಜನ ಆಡ್ಕೊಂಡ್ರು, ಅಯ್ಯೋ ಏನಪ್ಪ ಇವಳು ಆಸ್ಟ್ರೇಲಿಯಾ ಮ್ಯಾಪ್ ಹಾಕ್ತಿದ್ದಾಳ, ಶ್ರೀಲಂಕಾ ಮ್ಯಾಪ್ ಹಾಕ್ತಿದ್ದಾಳ ಅಂತ. ಬಟ್ ನಮ್ಮ ಮನೇಲಿ ನಮಗೆ ಕೆಲಸ ಮಾಡಿಸ್ದೇ ಇರೋದ್ರಿಂದ ಸೊ ನಮಗೆ ಗೊತ್ತಿರಲ್ಲ. ಅದೇ ತ ಅದೇ ಥರ ಹುಟ್ತಾನೆ ಯಾರೂ ಕಲ್ತ್ಕೊಂಡು ಬರಲ್ಲ ಅಲ್ವಾ. ಪ್ರಾಕ್ಟೀಸ್ ಪ್ರಾಕ್ಟೀಸ್ is main. ಪ್ರಾಕ್ಟೀಸಿಂದ ನಾವು ಕಲಿತೀವಿ. ಇವಾಗ ನಾನು ನೋಡಿ ಚಪಾತಿ ಅನ್ನೋದು ಪರ್ಫೆಕ್ಟಾಗಿ ಹಾಕ್ತೀನಿ. ಹಾಗೆ ಏನು ಹೇಳಬೇಕು ಅಂದರೆ, ಹುಡುಗಿಯರ ಜೀವನ ಎಲ್ಲರಿಗೂ ಅಂದರೆ ತಂದೆ ಮನೆಯಲ್ಲಿ ಆರಾಮಾಗಿ ಬೆಳೆದ್ಬಿಡ್ತೀವಿ. ಆದರೆ ಗಂಡನ ಮನೆಗೆ ಬರುವಾಗ ಸ್ವಲ್ಪ ಕಷ್ಟ. ಕಷ್ಟ ಅನ್ನೋದಕ್ಕಿಂತ ಯಾರು ಅತ್ತೆ ಆದವ್ರು ಇದ್ದಾರಲ್ವ, ಒಂದು ಎರಡು ವರ್ಷ ಟೈಮ್ ಕೊಡಿ ಅವಳಿಗೆ ಅಂತ ಹೇಳ್ತೇನೆ. ಇದು ರಿಕ್ವೆಸ್ಟ್. ಯಾಕೆಂದರೆ ಅವಳ ಮನೆಯಲ್ಲಿರೋ ಆಚಾರ ವಿಚಾರ ಆಗಿರ್ಬೋದು, ಫುಡ್ ಆಗಿರ್ಬೋದು, ಸಂಸ್ಕೃತಿ ಆಗಿರ್ಬೋದು, ಚೇಂಜ್ ಇರ್ಬೋದು. ನೀವೇನು ಅನ್ಕೋತೀರಾ, ಒಂದೇ ಸಲ ಅದನ್ನ ಒಗ್ಗೂಡಿಸ್ಕೊಳ್ಳಪ್ಪ ಬೇಗ, ನಾವು ಹೇಳ್ದಾಗ ಕೇಳಬೇಕಮ್ಮ ನೀನು ಅಂತ ಫೋರ್ಸ್ ಮಾಡಬೇಡಿ. ಅದೇ ಥರ ಅತ್ತೆ ಆದವರು ನಾಲ್ಕು ಜನ ಮುಂದೆ ಅಯ್ಯೋ ನಮ್ಮ ಸೊಸೆ ಅಡುಗೆನೇ ಮಾಡಲ್ಲ, ಕೆಲಸನೇ ಮಾಡಲ್ಲ, ನನ್ನ ಮಗನ ಕರ್ಕೊಂಡು ಬಾಡಿಗೆ ಮನೆ ಮಾಡ್ಕೊಂಡು ಬೇರೆ ಇದ್ದಾರೆ, ನಮ್ಮ ನೋಡ್ಕೊಳ್ಳೋದೇ ಇಲ್ಲ ಅಂತ ಹೇಳಬೇಡಿ. ಯಾಕಂದರೆ ಮನೆ ಮಾನ ಹೋಗೋದು ನಿಮ್ಮ ಮನೆದು, ಅವ್ರ ಮನೆದಲ್ಲ. ಅವ್ರೇನು ಮಾಡ್ತಾರೆ, ನೀವು ಯಾರಿಗೆ ಹೇಳಿರ್ತೀರ, ಅವ್ರು ನಾಲ್ಕು ಜನ ಹತ್ರ ಹೋಗಿ ಅಯ್ಯೋ ಅವ್ರ ಅತ್ತೆನೇ ಅವಳ ಬಗ್ಗೆ ಮಾತಾಡ್ತಾರೆ ಅಂತ ಹೇಳ್ತಾರೆ. ನಿಮ್ಮ ಮನೆ ಮಾನ ಮರ್ಯಾದೆ ನೀವು ಕಳೀತಾ ಇದ್ದೀರಾ, ಅದು ಅಲ್ಲದೆ ಬೇರೆ ಯಾರೂ ಅಲ್ಲ. ಅದೇ ಥರ ಈ ಎಲ್ಲ ಅತ್ತೆಂದಿರು ಅಂತ ಹೇಳಲ್ಲ, ಕೆಲವೊಂದು ಸೊಸೆಂದಿರು ಇರ್ತಾರೆ. ಸೊ ದಯಮಾಡಿ ಇಂಥ ವಿಷಯನ ಹೊರಗಡೆ ತೆಗಿಬೇಡಿ ಅಂತ ನಾನು ಎಂದು ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ. ಎಲ್ಲರೂ ಮನೆಯಲ್ಲಿ ಏನಿದೆ ಅದನ್ನ ಸೀಕ್ರೆಟಾಗಿ ಇಟ್ಕೊಳ್ಳಿ. ಅತ್ತೆ ಮನೆದು ಅತ್ತೆ ಮನೆಗೆ, ತಾಯಿ ಮನೆ ತಾಯಿ ಮನೆಗೆ. ತಾಯಿ ಮನೇಲಿ ಗೊತ್ತಿರೋ ವಿಷಯ ಅಲ್ಲೇ ಬಿಟ್ಬಿಡಿ, ಅತ್ತೆ ಮನೇಲಿ ಗೊತ್ತಿರೋ ವಿಷಯ ಅಲ್ಲೇ ಬಿಟ್ಬಿಡಿ. ಇದು ಮುಂದೆ ಏನು ಅವ್ರಿಗೆ ಗೊತ್ತಾದರೆ, ಯಾರ ಮನೆ ಬಗ್ಗೆ ಮಾತಾಡ್ತಾ ಇದ್ದೀವಲ್ಲ ಅವ್ರು ಅನ್ಕೋತಾರೆ, ಅಯ್ಯೋ ಇವಳ್ದು ಇದೇ ಚಾಳಿ ಇರ್ಬೋದು, ಇವಳು ಇದೇ ಕೆಲಸ ಮಾಡ್ತಾ ಇರ್ಬೋದು ಅಂತ. ಸೊ ನಾವು ಕಂಡರೂ ಕಾಣದಿರೋ ಥರ, ನೋಡಿದರೂ ನೋಡದೇ ಇರೋ ಥರ ಇದ್ದರೆ ತುಂಬ ಒಳ್ಳೆಯದು. ಮೇನ್ಲಿ ಲೇಡೀಸ್ಗಳು. ಯಾರ ಮನೆ ವಿಷಯ ನಮಗೆ ಬೇಡ, ನಮ್ಮ ಮನೇಲೇ ಬೇಜಾನಿರುತ್ತೆ. ಎಲ್ಲರ ಮನೆ ದೋಸೆ ತೂತು ಅನ್ನೋ ಹಾಗೆ ನಮ್ಮ ಮನೇಲೂ ಬೇಜಾನ್ ಜಗಳ ಅಂತ ಎಲ್ಲ ಇರುತ್ತೆ ಅಲ್ವಾ? ಸೊ ಹಾಗಾಗಿ ಯಾರ ಮುಂದೆನೂ ತಮ್ಮ ಮನೆ ವಿಷಯನ ಆಗಲಿ, ಅಯ್ಯೋ ಅತ್ತೆ ಆಗಲಿ ಸೊಸೆ ಆಗಲಿ, ಯಾರ ಮನೆ ವಿಷಯ ಯಾರ ಮನೆಗೂ ಹೇಳಬೇಡಿ. ಸೊ ಇಷ್ಟೇ ಆಗಿತ್ತು ಗಾಯ್ಸ್ ಇವತ್ತಿನ ವ್ಲಾಗ್ಸ್. ಬಾಯ್ ಬಾಯ್.